ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಕ್ಷಣಾ ಪಡೆಗಳಿಗೂ ಮಾಹಿತಿ ಕೊಡದೆ ಬಹಳ ಸೀಕ್ರೆಟ್ ಆಗಿ Rahul Gandhi ಅವರು ಹೋಗಿದ್ದು ಎಲ್ಲಿಗೆ? Rahul Gandhi ಅವರ ಫಾರಿನ್ ಸೀಕ್ರೆಟ್ ಒಂದು ಬ್ಲಾಸ್ಟ್ ಆಗಿದೆ. ಈಗ ಈ votechori ರೆಡಿ ಆಗಿದ್ದೇ ಫಾರಿನ್ನಲ್ಲಿ ಅನ್ನೋ ಆರೋಪ, ಅಂದ್ರೆ ಆ ಡಾಕ್ಯುಮೆಂಟ್ ಅನ್ನ ಬಿಜೆಪಿ ಬಿಟ್ಟ ಬೆನ್ನಲ್ಲೇ ಮತ್ತೊಂದು ಬಿಗ್ ಬ್ಲಾಸ್ಟ್. ಏನ್ ಹಾಗಾದ್ರೆ ಈಗ C R P F ಕೊಡ್ತಾ ಇರುವಂತಹ ಇನ್ಫಾರ್ಮೇಶನ್ ಅಷ್ಟು ಮುಚ್ಚಿಡುವಂಥದ್ದು ಏನಿತ್ತು ಅನ್ನುವಂಥ ಪ್ರಶ್ನೆ ಈಗ ಉದ್ಭವಿಸಿದ್ದು, Rahul Gandhi ವಿರುದ್ಧ ಈ ಲೆಟರ್ ಸಂಚಲನ ಸೃಷ್ಟಿ ಮಾಡಿದೆ. ಮತ್ತೊಂದು ಕಡೆ Bihar election ಟೈಮಲ್ಲಿ ಇದೇನಾಗ್ತಾ ಇದೆ, ವಿಡಿಯೋ ಒಂದು ಈಗ ಕೈಗೆ ಕಂಟಕವಾಗಿರೋದು. ಎಲೆಕ್ಷನ್ ಹೊಸ್ತಿಲಿನಲ್ಲಿ ಜೋರು ಜಟಾಪಟಿ, votechori ಅಭಿವೃದ್ಧಿ ವರ್ಸಸ್ ಈ votechori ಅನ್ನುವಂಥ ಪೈಪೋಟಿ ಬಿಹಾರ ಚುನಾವಣಾ ಕಣದಲ್ಲಿ ಬಿಸಿ ಏರಿಸ್ಕೊಳ್ತಿರೋ ಹೊತ್ತಲ್ಲಿ ವಿಡಿಯೋ ಒಂದು ಈಗ ಬಿಜೆಪಿಗೆ ಬ್ರಹ್ಮಾಸ್ತ್ರವನ್ನೇ ಕೊಟ್ಟಂತಾಗಿದೆ. ರಾಗಾಗೆ ಡಬಲ್ ಶಾಕ್. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎರಡು ಪ್ರಮುಖ ಸುದ್ದಿಗಳು ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೊದಲನೇದಾಗಿ ನೋಡಿ, Rahul Gandhi ಅವರು ಏನನ್ನೋ ಮುಚ್ಚಿಟ್ಟಿದ್ದಾರಾ? ಫಾರಿನ್ ಸೀಕ್ರೆಟ್ ಏನವರದ್ದು? ಅದರಲ್ಲೂ ಇಟಲಿ, ದುಬೈ, ಮಲೇಷಿಯಾ ಸೇರಿದಂತೆ ಲಂಡನ್ನು, ಖತಾರು, ವಿಯೆಟ್ನಾಂ ಇಲ್ಲಿ ಏನ್ ನಡೆಸಿದ್ದಾರೆ Rahul Gandhi ಅವರು ಅನ್ನುವಂಥ ಒಂದು ಪ್ರಶ್ನೆ ದಿಢೀರ್ ಅಂತ ಸಿಡ್ತಿದೆ. ಇದು ತುಂಬಾ ಸೀರಿಯಸ್ ಮ್ಯಾಟರ್. kharge ಅವರೇ ಒಂದು ಸಲ ನೋಡ್ತಿದ್ದೀರಾ ಇಲ್ವಾ ಅಂತ ಬಿಜೆಪಿ ಬೇರೆ ಮುಗಿಬಿದ್ದಿದೆ. C R P F ಬರೆದ ಲೆಟರ್ ಅಲ್ಲಿ ಏನಿದೆ? C R P F ಅಂದ್ರೆ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ. ಅವರು ವಿ ವಿ ಐ ಪಿಗಳಿಗೆ ಅಥವಾ ಇಂಥವ್ರಿಗೆ ನಿಗದಿಪಡಿಸಿದವ್ರಿಗೆ ಭದ್ರತೆ ಕೊಡುವಂಥ ಜವಾಬ್ದಾರಿ ಹೊಂದಿರ್ತಾರೆ. ಈಗ Rahul Gandhi ಅವ್ರಿಗೆ ಅವರದ್ದೇ ಆದಂಥ ವಿಶೇಷ ಭದ್ರತೆ ಇದೆ. Rahul Gandhi ಅವರಿಗೆ ಝಡ್ ಪ್ಲಸ್ ಭದ್ರತೆಯನ್ನು ಒದಗಿಸಲಾಗಿದೆ. A S L armed protection ಅಡಿಯಲ್ಲಿ ಅವ್ರಿಗೆ ಭದ್ರತೆಗೆ ಅವಕಾಶ ಇದೆ. ಸೊ ಎಲ್ಲ ಪ್ರೋಟೋಕಾಲ್ ಫಾಲೋ ಮಾಡ್ಕೊಂಡು ಶಿಷ್ಟಾಚಾರದ ಪ್ರಕಾರವೇ ಅವ್ರು ನಡ್ಕೊಳ್ಬೇಕಾಗತ್ತೆ. ಅವರೊಬ್ಬರು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ವ್ಯಕ್ತಿ, ಯಾರೊಬ್ಬರು ರಾಜಕಾರಣಿ ಅಂತಲ್ಲ, ಈ ದೇಶದ ಪ್ರತಿಪಕ್ಷ ನಾಯಕ. ಪ್ರತಿಪಕ್ಷ ನಾಯಕನಿಗೆ ಶ್ಯಾಡೋ ಪಿ ಎಂ ಅಂತ ಕರೀತಾರೆ. ಅಷ್ಟು ದೊಡ್ಡ ಹೊಣೆ ಹೊತ್ತಿರುವಂಥ ನಾಯಕ. ಇವರು ಹೇಳದೆ ಕೇಳದೆ C R P F ಅವ್ರಿಗೆ ಇನ್ಫಾರ್ಮೇಷನ್ನೇ ಕೊಡದೆ, ಪ್ರತಿಯೊಂದು ಅವ್ರಿಗೆ ಗೊತ್ತಾಗಬೇಕು. C R P F ಅವ್ರಿಗೆ ಹತ್ತರಿಂದ ಹನ್ನೆರಡು ಜನ armed C R P F commandos ಅವ್ರಿಗೆ ಎಲ್ಲ ರೀತಿಯಲ್ಲಿ ಸೆಕ್ಯೂರಿಟಿ ಪ್ರೊವೈಡ್ ಮಾಡ್ತಾರೆ ಹೋದಲ್ಲಿ ಬಂದಲ್ಲಿ. ಸೊ ಎಲ್ಲ ಗೊತ್ತಾಗ್ಬೇಕು, ಮೂಮೆಂಟ್ಸ್ ಎಲ್ಲ ಗೊತ್ತಾಗಬೇಕಾಗುತ್ತೆ C R P ಎಫ್ಗೆ. C R P F ಕಣ್ಣು ತಪ್ಪಿಸಿ Rahul Gandhi ಅವರು ಹೋಗಿದ್ದು ಎಲ್ಲಿಗೆ? ಈ ವಿಚಾರ ಹೆಂಗೆ ಹೊರಗಡೆ ಬಂದಿದೆ ಅಂದರೆ C R P F ಈಗ ಲೆಟರ್ ಬರ್ದಿದೆ, ಬಹಳ ಸೀರಿಯಸ್ ಮ್ಯಾಟರ್ ಇದು ಅಂತ.
Rahul Gandhi ಅವರು ಹೇಳದೆ ಕೇಳದೆ ವಿದೇಶಿ ಯಾತ್ರೆಗೆ ಹೋಗ್ತಾ ಇದ್ದಾರೆ. ಅವರ ಭದ್ರತೆಯ ಹೊಣೆ ಹೊತ್ತಿರೋ C R P F ಈ ಪತ್ರವನ್ನ ಬರೆದಿದೆ. ಮಲ್ಲಿಕಾರ್ಜುನ್ kharge ಮತ್ತು Rahul Gandhi ಅವರಿಗೂ ಕೂಡ ಎಚ್ಚರಿಸಲಾಗಿದೆ ಪತ್ರದ ಮುಖೇನ. Rahul Gandhi ಅವರಿಗೂ ಯಾರಿಗೂ ತಿಳಿಸದೆ ವಿದೇಶ ಪ್ರವಾಸ ಮಾಡ್ತಿದ್ದಾರೆ ಒಬ್ಬರೇ. ಅವರು ತಮ್ಮ ಭದ್ರತಾ ವ್ಯವಸ್ಥೆಯನ್ನು ಗಂಭೀರವಾಗಿ ತಗೊಳ್ತಾನೇ ಇಲ್ಲ, ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿದ್ದಾರೆ Rahul Gandhi ಅವರು. C R P F V V I P ಭದ್ರತಾ ವಿಭಾಗದ ಮುಖ್ಯಸ್ಥ ಸುನಿಲ್ ಅವರು ಈ ಆರೋಪ ಮಾಡಿದ್ದು. ಪತ್ರ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಹಾಗಾದ್ರೆ C R P ಎಫ್ಗೂ ಇನ್ಫಾರ್ಮೇಶನ್ ಕೊಡದೇ ಇರೋ ರೀತಿ ವಿದೇಶಕ್ಕೆ ಹಾರುವಂತ ಅನಿವಾರ್ಯತೆ ಏನಿದೆ? ಅಂದ್ರೆ ತಾನು ಯಾವ ದೇಶಕ್ಕೆ ಹೋಗ್ತಾ ಇದ್ದೀನಿ, ಏನು ಎತ್ತ ಅನ್ನುವಂಥ ಇನ್ಫಾರ್ಮೇಶನ್ ಬಹಳ ಸೀಕ್ರೆಟ್ ಆಗಿಡೋದಕ್ಕೆ Rahul Gandhi ಅವರು ಬಯಸ್ತಿರೋದು ಯಾಕೆ? ಈಗ C R P F ಎಲ್ಲೆಲ್ಲಿಗೆ ಹೋಗುವಾಗ ಅವರು ಮುಚ್ಚಿಟ್ಟಿದ್ದಾರೆ ಅಥವಾ ಹೇಳದೆ ಹೋಗಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಶೇರ್ ಮಾಡಿದೆ ಯಾವ ಯಾವಾಗ ಅಂತ. Italy, Vietnam, Dubai, Qatar, London, Malaysia. Rahul Gandhi ಅವ್ರ ಮೇಲೆ ಬಿಜೆಪಿ ಮಾಡೋ ಆರೋಪ ಏನು? ಮೊದಲೇ ಇವರು ವಿದೇಶಿ ಶಕ್ತಿಗಳ ಜೊತೆ ಕೈ ಜೋಡಿಸಿ ಇಲ್ಲ ಅನ್ರೆಸ್ಟ್ ಕ್ರಿಯೇಟ್ ಮಾಡೋದಕ್ಕೆ, ಇಲ್ಲಿ ಅಸ್ಥಿರತೆ ಉಂಟು ಮಾಡೋದಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಬುಡಮೇಲು ಮಾಡೋದಕ್ಕೆ ಪ್ರಯತ್ನಿಸ್ತಿದ್ದಾರೆ, ಪಪೆಟ್ ಆಗಿ, ಯಾವುದೋ ದೇಶದ ಪಪೆಟ್ ಆಗಿ ಅಂತೆಲ್ಲ ಆರೋಪಿಸುತ್ತಲ್ವಾ. ಅದರ ನಡುವೆ ಈ ಡೀಟೇಲ್ ಹೋಗಿದ್ದು ಯಾವ್ಯಾವಾಗ C R P F ಕೊಟ್ಟಿರೋ ಮಾಹಿತಿ ಅಂತ ಈಗ ರಿಪೋರ್ಟ್ ಆಗ್ತಿರೋದು ನೋಡಿ. ವಿಯೆಟ್ನಾಂಗೆ ಮಾರ್ಚ್ ಹನ್ನೆರಡರಿಂದ ಹದಿನೇಳನೇ ತಾರೀಕು ತನಕ, ಇಟಲಿಗೆ ಡಿಸೆಂಬರ್ ಮೂವತ್ತರಿಂದ ಜನವರಿ ಹತ್ತೊಂಬತ್ತರ ತನಕ, ದುಬೈಗೆ ಏಪ್ರಿಲ್ ಹದಿನೇಳರಿಂದ ಇಪ್ಪತ್ತ್ ಮೂರನೇ ತಾರೀಕಿನವರೆಗೆ, ಕತಾರ್ಗೆ ಜೂನ್ ಹನ್ನೊಂದರಿಂದ ಹದಿನೆಂಟು, ಲಂಡನ್ಗೆ ಜೂನ್ ಇಪ್ಪತ್ತೈದರಿಂದ ಜುಲೈ ಆರು, ಮಲೇಷ್ಯಾಗೆ ಸೆಪ್ಟೆಂಬರ್ ನಾಲ್ಕರಿಂದ ಎಂಟು. ಮೊನ್ನೆ ಹೋಗಿ ಬಂದ್ರಲ್ವಾ, ಅವ್ರಿಗೆ ಅಲ್ಲಿಗೆ ಹೋಗೋಕೆ ಪುರ್ಸೊತ್ತಿದೆ, ಇಲ್ಲಿ ರಾಧಾಕೃಷ್ಣನ್ ಅವರ ಪ್ರಮಾಣ ವಚನಕ್ಕೂ ಬರಲಿಲ್ಲ ಅಂತ ಈಗಲೂ ಕಿಡಿಕಾರ್ತಿದ್ದಾರೆ. ಮತ್ತೆ ವೋಟ್ ಚೋರಿಯ ಡಾಕ್ಯುಮೆಂಟ್ಸ್ ರೆಡಿ ಆಗಿದ್ದೆ ಮ್ಯಾನ್ಮಾರಲ್ಲಿ. ವಿದೇಶದಲ್ಲಿ ಭಯಂಕರ ಪ್ರೀತಿ ಇಟ್ಕೊಂಡಿದ್ದಾರೆ Rahul Gandhi ಅವರು ಪಾಪ. ಪಿ ಡಿ ಎಫ್ ಅಲ್ಲೇ ರೆಡಿ ಆಗಿದ್ದು ಅನ್ನೋದಕ್ಕೆ ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಇಟ್ಕೊಂಡು ಈಗ ಬಿಜೆಪಿ ಮುಗಿಬಿದ್ದಿದೆ. ಅಲ್ಲಿ ಹೆಂಗೆ ಭಾರತದ ಮತಚೋರಿಯ ಪ್ರೆಸೆಂಟೇಷನ್ ರೆಡಿ ಆಗತ್ತೆ, ಅಲ್ಲಿ ಯಾಕೆ ಪಿ ಡಿ ಎಫ್ಗಳನ್ನು ಮಾಡಿಕೊಡ್ಲಾಯಿತು? ಈ ಪ್ರಶ್ನೆ ಎತ್ತುಕೊಂಡು ನೀವು ಇದ್ರನ್ನ ಈ ಇನ್ಫಾರ್ಮೇಶನ್ ಅಂತೂ ನೀವು ಯಾವ ರೀತಿ ಮ್ಯಾನಿಪುಲೇಟ್ ಮಾಡೋಕ್ಕೂ ಆಗಲ್ಲ, ಯಾಕಂದ್ರೆ ಇದು ಡಿಜಿಟಲಿ ಟೆಕ್ನಿಕಲಿ ಪ್ರೂವ್ ಆಗಿರೋ ಸಾಕ್ಷಿ ಅಂತ ಈಗ ಶಾಕ್ ಕೊಟ್ಟಿರೋ ಹೊತ್ತಲ್ಲೇ C R P F ಬರೆದಿರುವಂಥ ಈ ಲೆಟರ್ ಸದ್ದು ಮಾಡ್ತಿದೆ. ಕಾಂಗ್ರೆಸ್ ಕೂಡ ಈ ಟೈಮಲ್ಲೇ ಈ ಲೆಟರ್ ಹೊರಗಡೆ ಇಟ್ಟಿರುವಂಥ ಉದ್ದೇಶ ಏನು? votechori ಅಂತ ಬಿಜೆಪಿ ವಿರುದ್ಧ Rahul Gandhi ಅವರು ಸಮರ ಸಾರಿರೋದಕ್ಕೆ ಇಂಥದ್ದೆಲ್ಲ ಮಾಡ್ತಿದೆ ಬಿಜೆಪಿ ಅಂತ ಅವ್ರು ರಿಪ್ಲೈ ಮಾಡಿದ್ದಾರೆ. ಆದರೆ ಉತ್ತರ ಸಿಗದೆ ಇರೋದು Rahul Gandhi ಅವರು C R P ಎಫ್ಗೂ ತಿಳಿಸದೆ ಹೋಗೋದು ಯಾಕೆ ಅನ್ನೋ ಪ್ರಶ್ನೆ. V V I P security arrangements ಬೇರೆ ಬೇರೆ ರಿಸ್ಕ್ಗಳಿರ್ತವೆ, ಅದೆಲ್ಲ ತುಂಬ ಕಾಂಪ್ಲಿಕೇಟೆಡ್ ಆಗ್ತಿವೆ. ಸೊ ಶಿಷ್ಟಾಚಾರ ನಿಯಮಗಳನ್ನು ಉಲ್ಲಂಘಿಸೋ ಹಾಗಿಲ್ಲ ಅಂತ ಎಚ್ಚರಿಸಿ C R P F ಈಗ ಲೆಟರ್ ಬರೆದಿದ್ದು ಅದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. Rahul Gandhi ಅವರ ನಡೆಯ ಕುರಿತು ತೀವ್ರ ಅನುಮಾನಕ್ಕೆ ಕಾರಣ ಆಗ್ತಿದೆ. ಒಂದ್ ಕಡೆ ನೋಡಿ, ಅವ್ರಿಗೆ ವಿದೇಶಕ್ಕೆ ಸಂಬಂಧಪಟ್ಟಂತೆಯೇ ಕಾಂಟ್ರವರ್ಸಿಗಳು ತುಂಬಾ ಸುತ್ಕೊಂಡ್ಬಿಟ್ಟಿವೆ. ಬ್ರಿಟಿಷ್ ಪ್ರಜೆ ಅವರು ಅನ್ನೋದನ್ನ ಸಾಬೀತು ಮಾಡಿ ಅವರು ಎಲ್ ಒ ಪಿನೂ ಆಗಿರಲ್ಲ, ಸಂಸದನೂ ಆಗಿರಲ್ಲ, ಒಂದು ಎಲೆಕ್ಷನ್ ಕಂಟೆಸ್ಟು ಮಾಡೋದಕ್ಕಾಗಲ್ಲ, ಅದನ್ನ ಮಾಡೇ ತೀರ್ತೀನಿ ಅಂತ ಶಿಶಿರ್ ಅವರು, ಶಿಶಿರ್ ವಿಘ್ನೇಶ್ ಅವರು ಕೋರ್ಟಲ್ಲಿ ಹಾಕೊಂಡಿದ್ದಾರೆ. ಇದು ವಿಚಾರಣೆಗೆ ಯೋಗ್ಯವಾದ ಕೇಸು ಅಂತ ಡಾಕ್ಯುಮೆಂಟ್ಸ್ ಅನ್ನೆಲ್ಲ ನೋಡಿ ಕೋರ್ಟು ಕೂಡ ಕೈಗೆತ್ಕೊಂಡಿದೆ ಪಿ ಐ ಎಲ್ ಅನ್ನ. ಜೊತೆಗೆ ಇ ಡಿ ಎಂಟ್ರಿ ಕೊಟ್ಟಿದ್ದು, ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನೇನಿದೆ ಎಲ್ಲ ಕೊಡಿ ನಮಗೆ ಅಂತ. ಅಕ್ರಮ ಹಣ ವರ್ಗಾವಣೆಯ ವಾಸನೆ ಹಿಡಿತಾ ಇದೆ ಈಗ. ಫಾರಿನ್ ಲಿಂಕ್ ಅನ್ನ ಇ ಡಿ ಹಿಡಿತಾ ಇದೆ, ಸಿ ಬಿ ಐ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಮತ್ತು ಕೇಂದ್ರ ಸರ್ಕಾರ ಬ್ರಿಟಿಷ್ ಸರ್ಕಾರಕ್ಕೆ ಬರೆದಿದೆ ಅವರ ಪೌರತ್ವ ಅದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡಿ ಅಂತ. ಇದೊಂದು ಜೋರ್ ಡೆವಲಪ್ಮೆಂಟ್. ಎನಿ ಟೈಮ್ ಇದರ ತೀರ್ಪು ಬರಬಹುದು ಹೈಕೋರ್ಟ್ ಇಂದ. ವಾದ ಪ್ರತಿವಾದಗಳು ಮತ್ತು ಟೈಟ್ ಇಪ್ಪತ್ನಾಲ್ಕು ಗಂಟೆನೂ ಸೆಕ್ಯೂರಿಟಿ ಕೊಡೋದಕ್ಕೆ ಕೋರ್ಟ್ ಆದೇಶ ಆಗಿದೆ ಹೋರಾಟ ಮಾಡ್ತಿರೋರ್ಗೆ, Rahul Gandhi ವಿರುದ್ಧ ಕೇಸ್ ತಗೊಂಡವ್ರಿಗೆ. ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿರೋದ್ರ ನಡುವೆ ಕದ್ದು ಮುಚ್ಚಿ Rahul Gandhi ಅವರು ವಿದೇಶಕ್ಕೆ ಹೋಗ್ತಿದ್ದಾರೆ ಅನ್ನುವಂಥ ಒಂದು ವಿಷಯ ಈಗ ಜೋರು ಚರ್ಚೆಗೆ ಕಾರಣ ಆಗಿದೆ. ಕಾಂಗ್ರೆಸ್ ತಿರುಗಿ ಬಿದ್ದಿದೆ ಬಿಜೆಪಿಯ ವಿರುದ್ಧ. ಇದು ಒಂದು ಕಡೆ ಡೆವಲಪ್ಮೆಂಟು. ಬಿಹಾರದಲ್ಲಿ ನೋಡಿ, ಬಿಹಾರ ಚುನಾವಣೆ ಹತ್ರ ಬಂದ್ಬಿಟ್ಟಿದೆ. ಬಿಹಾರದಲ್ಲಿ ಒಂದು ಕಡೆ ಎನ್ ಡಿ ಎ ಅಭಿವೃದ್ಧಿ ಮಾಡೆಲ್ ತೋರಿಸಿ back to back Modi rally ಎಲ್ಲ ಗಮನ ಸೆಳೀತಿದ್ರೆ, ಕಾಂಗ್ರೆಸ್ votechori ಅಸ್ತ್ರವನ್ನು ಬಳಸ್ಕೊಳ್ತಾ ಇದೆ. ತೇಜಸ್ವಿ ಯಾದವ್ ಅವ್ರಿಗೆ ತಲೆನೋವಾಗೋ ತನಕ votechori ಅರ್ಥ ಆಗ್ತಿಲ್ಲ, ಇವರು ಬಿಡ್ತಿಲ್ಲ, votechori ಹೆಸರಲ್ಲಿ ಬೇರೆ ಡೆವಲಪ್ಮೆಂಟ್ ವಿಷಯನೂ ಮಾತಾಡೋಕ್ಕಾಗ್ತಿಲ್ಲ ಅಂತ ಕೈ ಕೈ ಹಿಸ್ಕಿಕೊಳ್ತಿದ್ದಾರೆ ಅನ್ನೋದನ್ನ ರಿಪೋರ್ಟ್ಸ್ ಹೇಳ್ತಾ ಇರೋದು. ಗ್ರೌಂಡ್ ರಿಪೋರ್ಟ್ ಕೈಗೆ ಮತ್ತು ಕೈಕೂಟಕ್ಕೆ ವ್ಯತಿರಿಕ್ತವಾಗಿ ಬರ್ತಿರೋದು. ಈ ಹೊತ್ತಲ್ಲಿ ನೋಡಿ ಒಂದು ವಿಡಿಯೋ Bihar congress ಇಂದ ಪೋಸ್ಟ್ ಆಗಿದ್ದ ವಿಡಿಯೋ. ಈಗ ಬಿಜೆಪಿ ಕೆರಳಿ ಕೆಂಡವಾಗಿ ಬ್ರಹ್ಮಾಸ್ತ್ರವನ್ನ ಕೈಗೆತ್ತಿಕೊಂಡಿದೆ. ಬೆಳ್ಳಿ ತಟ್ಟೆಯಲ್ಲಿ ನೀವೇ ಕೊಟ್ಟು ಕೈ ಮುಕ್ಕೊಳ್ತಿದ್ದೀರಿ ಅಂದ್ರೆ ನಾವು ಬಿಡ್ತೀವಾ ಅಂತ. ಏನಿದೆ ಆ ವಿಡಿಯೋದಲ್ಲಿ? ನರೇಂದ್ರ ಮೋದಿಯವರ ತಾಯಿಯ A I generated video. Narendra Modi ಅವರು ಇವತ್ತಿನ votechori ಕೆಲಸ ಆಯ್ತು ಅಂತ ಬಂದು ಮಲ್ಕೊಳ್ಳೋದಂತೆ, ಅವ್ರ ಕನ್ಸಲ್ಲಿ ಅವ್ರ ತಾಯಿ ಬಂದು ಅವಾಗ ನೋಟ್ ಬ್ಯಾನ್ ಮಾಡಿ ಕ್ಯೂ ಅಲ್ಲಿ ನಿಲ್ಲಿಸ್ದೆ ನೀನು, ಈಗ ಈ ನನ್ನ ಹೆಸರಲ್ಲಿ ಬಿಹಾರದಲ್ಲಿ ರಾಜಕಾರಣ ಮಾಡ್ತಿದ್ಯಾ, ನಾಚಿಕೆ ಆಗಲ್ವಾ ಅಂತ ಮೋದಿಗೆ ಬೈದಂತೆ ಆಗಿ ಹೆದರಿ Modi ಎದ್ದು ಕೂತ್ಕೊಳ್ಳುವಂಥ ಎ ಐ ಜನರೇಟೆಡ್ ಒಂದು ವಿಡಿಯೋ. ಅದಕ್ಕೆ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗಿದೆ. ಇಷ್ಟು ಚೀಪ್ ಲೆವೆಲ್ಗೆ ಇಳಿತೀರಾ ಅಂತ. ಈ ಯುಗದ ಅತ್ಯಂತ ಕೀಳು ಮಟ್ಟದ ಪಾಲಿಟಿಕ್ಸ್ ಅಂದ್ರೆ ಇದೆ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ತಾಯಿ ಅವ್ರು ಇಲ್ಲ ಈಗ ತೀರ್ಕೊಂಡಿರುವಂಥ ತಾಯಿಯ ವಿಡಿಯೋ ಮಾಡಿ ಇಷ್ಟು ಅವಮಾನ ಮಾಡ್ತೀರಿ ಅಂದ್ರೆ ಬಿಹಾರದ ಯಾವ ಹೆಣ್ಣು ಮಕ್ಕಳು ಇದನ್ನ ಸಹಿಸಲ್ಲ ಅಂತ ಛೀ ಥೂ ಅಂತ ಮುಗಿ ಬಿದ್ದಿದ್ದಾರೆ. ಮೊದಲೇ ನರೇಂದ್ರ ಮೋದಿ ಅವರ ತಾಯಿಗೆ ಕೆಟ್ಟ ಕೆಟ್ಟ ಶಬ್ದಗಳಲ್ಲಿ Rahul Gandhi ಅವರ ಯಾತ್ರೆಯಲ್ಲಿದ್ದವರು ಅವಮಾನ ಮಾಡಿದ್ದಾರೆ ಅನ್ನೋದು ಈಗ ಸಿಕ್ಕಾಪಟ್ಟೆ ಸಂಘರ್ಷಕ್ಕೆ ಕಾರಣ ಆಗಿ ಮೋದಿಯವರೇ ಅದನ್ನು ಪ್ರಸ್ತಾಪ ಮಾಡಿದ್ರು. ಇದಕ್ಕಿಂತ ಆತ್ಮಗೌರವಕ್ಕೆ ಚ್ಯುತಿ ಬರೋ ಇನ್ನೊಂದು ಘಟನೆ ಇದೆಯಾ, ನನ್ನ ತಾಯಿಯನ್ನು ಅವಮಾನಿಸ್ತೀರಾ ಅಂತ ಕಣ್ಣಲ್ಲಿ ನೀರು ಹಾಕೊಂಡು ಅಲ್ಲಿದ್ದವರೆಲ್ಲ ಅತ್ತೇ ಬಿಟ್ರು. ಅಂಥದ್ದೊಂದು ಘಟನೆ ಸಿಕ್ಕಾಪಟ್ಟೆ ಗಮನ ಸೆಳೀತು ಮೊನ್ನೆ ಮೊನ್ನೆ ಅಷ್ಟೇ. ಅದ್ರ ಬೆನ್ನಲ್ಲೇ ಈಗ ಯಾರು ಮಾಡಿದ್ದಿದು? ಕಾಂಗ್ರೆಸ್ನವರೇ ಮಾಡಿದ್ದ ಅಥವಾ ಕಾಂಗ್ರೆಸ್ನವರ ಹೆಸರಲ್ಲಿ ಬೇರೆ ಯಾರಾದ್ರೂ ಮಾಡಿ ಹ್ಯಾಕ್ ಮಾಡಿ ವಿಡಿಯೋ ಹಾಕಿದ್ರ? ಯಾಕೆ ಈ ಪ್ರಶ್ನೆ ಅಂದ್ರೆ ಅವ್ರು ಚೆಕ್ ಮಾಡ್ತಿದ್ದಾರಂತೆ ಕಾಂಗ್ರೆಸ್ನವರು, ಯಾರು ಇದನ್ನ ಪೋಸ್ಟ್ ಮಾಡಿದ್ದು, ಯಾರು ಮಾಡಿದ್ದು ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಬಿಜೆಪಿ ಕ್ರಮ ಈ ಕ್ಷಣವೇ ಆಗಬೇಕು, ಕೂಡಲೇ ಕ್ರಮ ಆಗದಿದ್ರೆ ನಾವು ಸುಮ್ಮನಿರಲ್ಲ, ಇದನ್ನ ನೆಕ್ಸ್ಟ್ ಲೆವೆಲ್ ತಗೊಳ್ತೀವಿ ಅಂತ ಈಗ ಮುಗಿಬಿದ್ದಿದ್ದು. ಬಿಹಾರದಲ್ಲಿ ಕಾಂಗ್ರೆಸ್ಗೀಗ ಉಸಿರುಗಟ್ಟಿಸುವಂತೆ ಮಾಡಿದೆ ಈ ವಿಡಿಯೋ. ಆ ರೀತಿಯಲ್ಲಿದೆ ವಿಡಿಯೋ.
Modi ತಾಯಿಯನ್ನ ಹಿಂಗೆಲ್ಲ ನೀವು ಎ ಐ ಅಲ್ಲಿ ಬಳಸ್ಕೊಳ್ತೀರಿ ಅಂದ್ರೆ ಅದನ್ನ ನಾವು ಲೈಟಾಗಂತೂ ತಗೊಳಕ್ಕಾಗಲ್ಲ ಅಂತ ಮುಗಿಬಿದ್ದಿದ್ದು Rahul Gandhi ಅವ್ರಿಗೆ ಇದು ಮತ್ತಷ್ಟು ಟೆನ್ಷನ್ ತಂದಿಡ್ತಾ. ಒಂದ್ ಕಡೆ votechori ವಿಚಾರದಲ್ಲಿ ಹೈಕೋರ್ಟ್ ಶಾಕ್, ದಂಡ ಹಾಕಿದೆ. ಇದು ಊಹಾಪೋಹ ತಗೊಂಡು ಇಲ್ಲಿ ಕೋರ್ಟ್ ಸಮಯ ಹಾಳು ಮಾಡ್ತೀರಾ ಅಂತ. votechori ವಿಚಾರದಲ್ಲೂ ಕೂಡ, ಎಸ್ ಐ ಆರ್ ವಿಚಾರದಲ್ಲೂ ಕೂಡ ಹಿನ್ನಡೆನೇ ಆಗಿದೆ, ಯಾವುದೇ ತಡೆ ಇಲ್ಲ, ಮತ್ತೊಂದು ಇಲ್ಲ. ಈಗ ನೋಡಿದ್ರೆ ಈ votechori ಪ್ರಚಾರ ಮಾಡೋದಕ್ಕೆ ಮಾಡಿದ ವಿಡಿಯೋ ಕುತ್ತಿಗೆಗೆ ಬಂದಂತೆ ಕಾಣಿಸ್ತಾ ಇದೆ. ಅದು ಯಾರು ಮಾಡಿದ್ದು ಅನ್ನೋದು ಗೊತ್ತಾಗಬೇಕಾಗಿದೆ. ಡೀಟೇಲ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.